ಹಲೋ.
ಹಲೋ.
ಹಾ, ಹಲೋ.
ನಾನು ಇನ್ಸ್ಪೆಕ್ಟರ್ ಮಾತಾಡೋದಪ್ಪ ಪಟ್ಟೆ.
ಹೇಳಿ ಸರ್.
ಯಾಕಪ್ಪ ಅಲ್ಲಿ ಅವರು ಆಫೀಸ್ ಹತ್ರ ಹೋಗ್ಬಿಟ್ಟು ಟ್ರೆಂಚ್ ಹೊಡ್ಸಕತಿ ಅಂತಲ್ಲ?
ಹೌದಾ ಸರ್? ತಡ್ರಿ ಸರ್, ನಮ್ಮ ಅಣ್ಣಾರ್ ಲೈನ್ ತೊಗೊಂತೀನಿ, ಮಾತಾಡ್ರಿ ಸರ್ ಅವ್ರ ಜೊತೆ.
ಆಯ್ತು, ಯಾರ ತಗೋರಿ. ನಿಮ್ ಸಮಸ್ಯೆ ನಿಮ್ ಹೊಲ್ದಾಗಿದ್ರ ಹೊಲ್ದಾಗ ಬಗೆಹರಿಸ್ಕೋಬೇಕು. ಇಲ್ಲಿ ಬಂದು ಅವ್ರ ಆಫೀಸ್ ಹತ್ರ ಕಿರಿಕಿರಿ ಮಾಡಿದ್ರೆ ಏನದ ಅರ್ಥ?
ಅಲ್ರಿ ಸರ್, ಮತ್ತ ಅವ್ರ ಫೋನ್ ಹಚ್ಚಿರ್ ಫೋನ್ ಹತ್ತಾಗ್ತಾ ಇರಿಲ್ಲ.
ಏ ಮಿಸ್ಟರ್, ಎಲ್ಲರಿಗೂ ಒಂದು ವ್ಯವಸ್ಥೆ ಇರ್ತದ. ವ್ಯವಸ್ಥೆ ಬಿಟ್ಟು ಏನ್ ಬೇಕಂತ ಮಾಡ್ತೇನೋ?
ಅಲ್ರಿ, ಮತ್ತ ಅವ್ರು ಹೇಳ್ಬೇಕಲ್ರಿ ಸರ್, ಫೋನ್ ಹಚ್ಬೇಕ್ರಿ, ಫೋನ್ ಹಚ್ಬೇಕು.
ನೀನ್ ಬಂದ್ ಕಂಪ್ಲೇಂಟ್ ಕೊಡು, ನಾನ್ ಕರೆಸ್ತೀನಿ. ಹೋದ ನೀನ್ ಬಂದ್ ನನ್ ಕಂಪ್ಲೇಂಟ್ ಕೊಡು, ನಾ ಕರೆಸ್ತೀನಿ ಅವ್ರನ್ನ ಯಾರು ಬೇಕು ಅವ್ರಿಗೆ.
ಸರಿ ಸರ್, ಕಂಪ್ಲೇಂಟ್ ತಗೋರಿ ಸರ್, ಬರ್ತೀನಿ ಹಾಗಾದ್ರೆ ನಾನು ಕಂಪ್ಲೇಂಟ್ ಕೊಡ್ತೀನಿ.
ಅದನ್ನ ಬಿಟ್ಬಿಟ್ಟು ಅಲ್ಲಿ ನೀನ್ ಅವ್ರ ಆಫೀಸ್ಗೆ ಹೋಗಿ ಟ್ರೆಂಚ್ ಹೊಡಿಸ್ತೀನಿ, ಆಫೀಸ್ಗೆ ಹೋಗಿ ಇದು ಮಾಡ್ತೀನಿ ಅಂದ್ರೆ ಆ
ಹಾ, ಫೋನ್ ತಗೋರಿ, ಕಂಪ್ಲೇಂಟ್ ತಗೋರಿ ಸರ್. ನಿಮ್ಮ ಹೆಸರು ಹೇಳ್ರಿ, ಹೇಳ್ತೀನಿ ನಾನು. ನಿಮ್ಮ ಹೆಸರು ಹೇಳ್ರಿ, ಹೇಳ್ತೀನಿ ನಾನು.
ಏ ನಿನ್ ಯಾರ ಹೆಸರು ಬೇಕು ಬಾ, ನಾನ್ ಕೊಡ್ತೀನಿ ಬಾ ನನ್ನ ಹೆಸರು.
ಅಲ್ರಿ ಸರ್, ಮತ್ತೆ ನೀವು ಫೋನ್ ಹಚ್ಚಿರ ನಿಮ್ಮ ಹೆಸರು ಹೇಳ್ರಿ ಈಗ.
ಬಾ, ನನ್ನ ಹೆಸರು ನಿನ್ಗೆ ಏನ್ ಬೇಕು ಎಲ್ಲ ಕೊಡ್ತೀನಿ ಬಾ.
ಅಲ್ರಿ ಸರ್, ಮತ್ತೆ ಫೋನ್ ಹಚ್ಚಿರಲ್ರಿ ನೀವು ಕಂಪ್ಲೇಂಟ್ ಕೊಡ್ತಾರಂತ ಕೊಡ್ರಿ ಸರ್. ಕೊಟ್ಟ ಮೇಲೆ ಇಲ್ಲಿ ಬಂದ್ ಬರ್ರಿ ಬರ್ರಿ, ನಾ ಆಮೇಲೆ ಬರ್ತೀವಿ ಸರ್, ಸ್ಟೇಷನ್ಗೆ ಬರ್ತೀವಿ ಸರ್.
ಏ ನೀನ್ ಕಂಪ್ಲೇಂಟ್ ಕೊಡ್ಬೇಕು, ಅವ್ರ ಯಾಕೆ ಕಂಪ್ಲೇಂಟ್ ಕೊಡ್ತಾರೆ? ನಿನ್ ಸಮಸ್ಯೆ ಇದ್ರೆ ನೀ ಕಂಪ್ಲೇಂಟ್ ಕೊಡ್ಬೇಕಲ್ಲ. ಅಲ್ಲಿ ಹೋಗಿ ನೀ ಟ್ರೆಂಚ್ ಯಾಕೆ ಹೊಡಿತೀನಿ?
ಹೌದ್ರಿ ಸರ್, ಅವ್ರೇ ಹೇಳ್ಯಾರ ನಂಗೆ ಟೆಂಟ್ ಹೊಡ್ಸ್ ಅಂತೇಳಿ.
ಯಾರು ಹೇಳಿದ್ರು ನೀನ್ ಟ್ರೆಂಚ್ ಹೊಡ್ಸಂತ?
ಅನ್ನೆಲ್ಲ ನಾ ಯಾಕೆ ಹೇಳಿ ಸರ್ ನಿಮ್ಮ ಮುಂದೆ?
ಒಬ್ಬ ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ತೆ, ಹುಷಾರಾಗಿ ಮಾತಾಡ್ ನೀನು.
ಅಲ್ಲ ಸರ್, ನೀವು ಕರೆಕ್ಟ್ ಮಾತಾಡಿ ಸರ್.
ನೀನು ಒಬ್ಬ ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ತೆ, ಚಂದ ಮಾತಾಡ್ಕಲಿ ಮೊದ್ಲ.
ನಾವೊಬ್ಬ ರೈತ, ನೀವು ಕರೆಕ್ಟ್ ಮಾತಾಡಿ ಸರ್. ಅಲ್ಲ, ನೀವೊಬ್ಬ ರೈತ ಕರೆಕ್ಟ್ ಮಾತಾಡ್ರಿ ಹೇಳಿ ನೀವು.
ಮತ್ ನೀನ್ ಏನ್ ಹೇಳ್ತಿಲ್ಲ, ನಿನ್ಗೆ ಯಾಕೆ ಕೇಳ್ಬೇಕು, ನಿನ್ಗೆ ಯಾಕೆ ಕೇಳ್ಬೇಕಂದ್ರೆ ಏನಂತ ನೀನು?
ಅಲ್ಲ ನೀವು ಅಲ್ರಿ ಸರ್, ಮತ್ತೆ ನಿಮ್ಮ ಹೆಸರು ನೀವ್ ಯಾಕೆ ಹೇಳಕ್ವಲ್ರಿ?
ತೋ ಸಿದ್ದರಾಮೇಶ್ವರ್ ಗಡಿಯದ ಇನ್ಸ್ಪೆಕ್ಟರ್, ರೂರಲ್ ಪೊಲೀಸ್ ಸ್ಟೇಷನ್. ಇನ್ನೇನ್ ಬೇಕು ನಿನ್ಗೆ?
ಎಲ್ಲಿ ಎಲ್ಲಿ ಯಾರ್ರಿ?
ಏ ಬೇರೆಯವ್ರು ಯಾಕೆ ಮಾಡ್ತಾರೆ? ಏ ಯಾವ ಪೊಲೀಸ್ ಸ್ಟೇಷನ್ ಬರ್ತ ಅವರೇ ಮಾಡ್ತಾರೆ.
ಸಿದ್ದರಾಮಯ್ಯ ಹೆಸರು ಅಲ್ರಿ? ಆಯ್ತು ತಡ್ರಿ, ಹಚ್ಚ ತಡ್ರಿ, ಫೋನ್ ಹಚ್ತೀನಿ.
ಹಚ್ಚು, ನೀ ಯಾರಿಗೆ ಹಚ್ತಿ ಹಚ್ಚು.
ಹಚ್ತೀನಿ ತಡ್ರಿ. ಹಲೋ.
ಹಲೋ.
ಹಾ, ಹಲೋ.
ನಾನು ಇನ್ಸ್ಪೆಕ್ಟರ್ ಮಾತಾಡೋದಪ್ಪ ಪಟ್ಟೆ.
ಹೇಳಿ ಸರ್.
ಯಾಕಪ್ಪ ಅಲ್ಲಿ ಅವರು ಆಫೀಸ್ ಹತ್ರ ಹೋಗ್ಬಿಟ್ಟು ಟ್ರೆಂಚ್ ಹೊಡ್ಸಕತಿ ಅಂತಲ್ಲ?
ಹೌದಾ ಸರ್? ತಡ್ರಿ ಸರ್, ನಮ್ಮ ಅಣ್ಣಾರ್ ಲೈನ್ ತೊಗೊಂತೀನಿ, ಮಾತಾಡ್ರಿ ಸರ್ ಅವ್ರ ಜೊತೆ.
ಆಯ್ತು, ಯಾರ ತಗೋರಿ. ನಿಮ್ ಸಮಸ್ಯೆ ನಿಮ್ ಹೊಲ್ದಾಗಿದ್ರ ಹೊಲ್ದಾಗ ಬಗೆಹರಿಸ್ಕೋಬೇಕು. ಇಲ್ಲಿ ಬಂದು ಅವ್ರ ಆಫೀಸ್ ಹತ್ರ ಕಿರಿಕಿರಿ ಮಾಡಿದ್ರೆ ಏನದ ಅರ್ಥ?
ಅಲ್ರಿ ಸರ್, ಮತ್ತ ಅವ್ರ ಫೋನ್ ಹಚ್ಚಿರ್ ಫೋನ್ ಹತ್ತಾಗ್ತಾ ಇರಿಲ್ಲ.
ಏ ಮಿಸ್ಟರ್, ಎಲ್ಲರಿಗೂ ಒಂದು ವ್ಯವಸ್ಥೆ ಇರ್ತದ. ವ್ಯವಸ್ಥೆ ಬಿಟ್ಟು ಏನ್ ಬೇಕಂತ ಮಾಡ್ತೇನೋ?
ಅಲ್ರಿ, ಮತ್ತ ಅವ್ರು ಹೇಳ್ಬೇಕಲ್ರಿ ಸರ್, ಫೋನ್ ಹಚ್ಬೇಕ್ರಿ, ಫೋನ್ ಹಚ್ಬೇಕು.
ನೀನ್ ಬಂದ್ ಕಂಪ್ಲೇಂಟ್ ಕೊಡು, ನಾನ್ ಕರೆಸ್ತೀನಿ. ಹೋದ ನೀನ್ ಬಂದ್ ನನ್ ಕಂಪ್ಲೇಂಟ್ ಕೊಡು, ನಾ ಕರೆಸ್ತೀನಿ ಅವ್ರನ್ನ ಯಾರು ಬೇಕು ಅವ್ರಿಗೆ.
ಸರಿ ಸರ್, ಕಂಪ್ಲೇಂಟ್ ತಗೋರಿ ಸರ್, ಬರ್ತೀನಿ ಹಾಗಾದ್ರೆ ನಾನು ಕಂಪ್ಲೇಂಟ್ ಕೊಡ್ತೀನಿ.
ಅದನ್ನ ಬಿಟ್ಬಿಟ್ಟು ಅಲ್ಲಿ ನೀನ್ ಅವ್ರ ಆಫೀಸ್ಗೆ ಹೋಗಿ ಟ್ರೆಂಚ್ ಹೊಡಿಸ್ತೀನಿ, ಆಫೀಸ್ಗೆ ಹೋಗಿ ಇದು ಮಾಡ್ತೀನಿ ಅಂದ್ರೆ ಆ
ಹಾ, ಫೋನ್ ತಗೋರಿ, ಕಂಪ್ಲೇಂಟ್ ತಗೋರಿ ಸರ್. ನಿಮ್ಮ ಹೆಸರು ಹೇಳ್ರಿ, ಹೇಳ್ತೀನಿ ನಾನು. ನಿಮ್ಮ ಹೆಸರು ಹೇಳ್ರಿ, ಹೇಳ್ತೀನಿ ನಾನು.
ಏ ನಿನ್ ಯಾರ ಹೆಸರು ಬೇಕು ಬಾ, ನಾನ್ ಕೊಡ್ತೀನಿ ಬಾ ನನ್ನ ಹೆಸರು.
ಅಲ್ರಿ ಸರ್, ಮತ್ತೆ ನೀವು ಫೋನ್ ಹಚ್ಚಿರ ನಿಮ್ಮ ಹೆಸರು ಹೇಳ್ರಿ ಈಗ.
ಬಾ, ನನ್ನ ಹೆಸರು ನಿನ್ಗೆ ಏನ್ ಬೇಕು ಎಲ್ಲ ಕೊಡ್ತೀನಿ ಬಾ.
ಅಲ್ರಿ ಸರ್, ಮತ್ತೆ ಫೋನ್ ಹಚ್ಚಿರಲ್ರಿ ನೀವು ಕಂಪ್ಲೇಂಟ್ ಕೊಡ್ತಾರಂತ ಕೊಡ್ರಿ ಸರ್. ಕೊಟ್ಟ ಮೇಲೆ ಇಲ್ಲಿ ಬಂದ್ ಬರ್ರಿ ಬರ್ರಿ, ನಾ ಆಮೇಲೆ ಬರ್ತೀವಿ ಸರ್, ಸ್ಟೇಷನ್ಗೆ ಬರ್ತೀವಿ ಸರ್.
ಏ ನೀನ್ ಕಂಪ್ಲೇಂಟ್ ಕೊಡ್ಬೇಕು, ಅವ್ರ ಯಾಕೆ ಕಂಪ್ಲೇಂಟ್ ಕೊಡ್ತಾರೆ? ನಿನ್ ಸಮಸ್ಯೆ ಇದ್ರೆ ನೀ ಕಂಪ್ಲೇಂಟ್ ಕೊಡ್ಬೇಕಲ್ಲ. ಅಲ್ಲಿ ಹೋಗಿ ನೀ ಟ್ರೆಂಚ್ ಯಾಕೆ ಹೊಡಿತೀನಿ?
ಹೌದ್ರಿ ಸರ್, ಅವ್ರೇ ಹೇಳ್ಯಾರ ನಂಗೆ ಟೆಂಟ್ ಹೊಡ್ಸ್ ಅಂತೇಳಿ.
ಯಾರು ಹೇಳಿದ್ರು ನೀನ್ ಟ್ರೆಂಚ್ ಹೊಡ್ಸಂತ?
ಅನ್ನೆಲ್ಲ ನಾ ಯಾಕೆ ಹೇಳಿ ಸರ್ ನಿಮ್ಮ ಮುಂದೆ?
ಒಬ್ಬ ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ತೆ, ಹುಷಾರಾಗಿ ಮಾತಾಡ್ ನೀನು.
ಅಲ್ಲ ಸರ್, ನೀವು ಕರೆಕ್ಟ್ ಮಾತಾಡಿ ಸರ್.
ನೀನು ಒಬ್ಬ ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ತೆ, ಚಂದ ಮಾತಾಡ್ಕಲಿ ಮೊದ್ಲ.
ನಾವೊಬ್ಬ ರೈತ, ನೀವು ಕರೆಕ್ಟ್ ಮಾತಾಡಿ ಸರ್. ಅಲ್ಲ, ನೀವೊಬ್ಬ ರೈತ ಕರೆಕ್ಟ್ ಮಾತಾಡ್ತೇಳಿ ನೀವು.
ಮತ್ ನೀನ್ ಏನ್ ಹೇಳ್ತಿಲ್ಲ, ನಿನ್ಗೆ ಯಾಕೆ ಕೇಳ್ಬೇಕು, ನಿನ್ಗೆ ಯಾಕೆ ಕೇಳ್ಬೇಕಂದ್ರೆ ಏನಂತ ನೀನು?
ಅಲ್ಲ ನೀವು ಅಲ್ರಿ ಸರ್, ಮತ್ತೆ ನಿಮ್ಮ ಹೆಸರು ನೀವ್ ಯಾಕೆ ಹೇಳಕ್ವಲ್ರಿ?
ತೋ ಸಿದ್ದರಾಮೇಶ್ವರ್ ಗಡಿಯದ ಇನ್ಸ್ಪೆಕ್ಟರ್, ರೂರಲ್ ಪೊಲೀಸ್ ಸ್ಟೇಷನ್. ಇನ್ನೇನ್ ಬೇಕು ನಿನ್ಗೆ?
ಎಲ್ಲಿ ಎಲ್ಲಿ ಯಾರ್ರಿ?
ಏ ಬೇರೆಯವ್ರು ಯಾಕೆ ಮಾಡ್ತಾರೆ? ಏ ಯಾವ ಪೊಲೀಸ್ ಸ್ಟೇಷನ್ ಬರ್ತ ಅವರೇ ಮಾಡ್ತಾರೆ.
ಸಿದ್ದರಾಮಯ್ಯ ಹೆಸರು ಅಲ್ರಿ? ಆಯ್ತು ತಡ್ರಿ, ಹಚ್ಚ ತಡ್ರಿ, ಫೋನ್ ಹಚ್ತೀನಿ.
ಹಚ್ಚು, ನೀ ಯಾರಿಗೆ ಹಚ್ತಿ ಹಚ್ಚು.
ಹಚ್ತೀನಿ ತಡ್ರಿ.